ಇಂದು gudibande ಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಮಾನವ ಕಳ್ಳಸಾಗಾಣಿಕೆ ತಡೆ ದಿನಾಚರಣೆ ಪ್ರಯುಕ್ತ ಕಾನೂನು ಅರಿವು ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಜೆಎಂಎಫ್ಸಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ಹರೀಶ್ ಕೆಎಂ ಹಾಗೂ ಇತರೆ ಗಣ್ಯರು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಮಾನವ ಕಳ್ಳಸಾಗಾಣಿಕೆಯಿಂದ ವಿಮುಕ್ತಿಗೊಳಿಸಲು ಸಂಕಷ್ಟದಲ್ಲಿರುವ ಜನರನ್ನು ಸಂಕಷ್ಟದಲ್ಲಿರುವ ಜನರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟವರಿಗೆ ಸೂಕ್ತ
ನಂತರ ನ್ಯಾಯಾಧೀಶರಾದ ಹರೀಶ್ ಕೆಎಂ ರವರು ಮಾನವ ಕಳ್ಳಸಾಗಾಣಿಕೆ ತಡೆಯುವ ನಿಟ್ಟಿನಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಿದರು.
ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು.
ಈ ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರಾದ ಹರೀಶ್ ಕೆಎಂ ರವರು ಮಾತನಾಡಿ, ಮಾನವ ಕಳ್ಳಸಾಗಾಣಿಕೆ ಒಂದು ಘೋರ ಅಪರಾಧ. ಬಹುತೇಕ ಮಹಿಳೆಯರು ಹಾಗೂ ಮಕ್ಕಳು ಈ ಅಪರಾಧಕ್ಕೆ ಬಲಿಯಾಗುತ್ತಿದ್ದಾರೆ. ಕಳ್ಳಸಾಗಾಣಿಕೆಯಾದ ಮಹಿಳೆಯರು ಲೈಂಗಿಕ ದೌರ್ಜನ್ಯ ಹಾಗೂ ವೇಶ್ಯಾವಾಟಿಕೆಗೆ ಬಲಿಯಾದ ಉದಾಹರಣೆಗಳು ಬಹಳಷ್ಟಿವೆ. ಇದನ್ನು ತಡೆಗಟ್ಟಲು ಅರಿವು ಮೂಡಿಸುವ ಕಾರ್ಯಗಳು ಹೆಚ್ಚಾಗಬೇಕು ಎಂದರು.
ಮಾನವ ಕಳ್ಳಸಾಗಾಣಿಕೆ ಅನ್ನೋದು ಒಂದು ಘೋರ ಅಪರಾಧ ಇದು. ಇದನ್ನ ನಮ್ಮ ಎಲ್ಲ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಗೂ ಸಹ ಇದೊಂದು ಸಾಮಾಜಿಕ ಪಿಡುಗಾಗಿ ಪರಿಣಮಿಸಿದೆ. ಈ ಈ ಮಾನವ ಕಳ್ಳಸಾಗಾಣಿಕೆಯನ್ನ ಸಾಮಾನ್ಯವಾಗಿ ಯಾಕೆ ಮಾಡ್ತಾರೆ ಅಂತಂದ್ರೆ, ಈ ಕಳ್ಳ ಸಾಗಾಣಿಕೆದಾರರು ಈ ಮಾನವರನ್ನ ಸಾಮಾನ್ಯವಾಗಿ ಹೆಚ್ಚಾಗಿ ಮಹಿಳೆಯರು ಮತ್ತು ಮಕ್ಕಳನ್ನ ಈ ಕಳ್ಳ ಸಾಗಾಣಿಕೆ ಆಗುವಂಥ ಸಂದರ್ಭಗಳು ಜಾಸ್ತಿ ಇದೆ. ಯಾಕೆ ಮಹಿಳೆ ಮತ್ತು ಮಕ್ಕಳನ್ನ ಮಾಡ್ತಾರೆ ಅಂತಂದ್ರೆ, ಈ ಮಹಿಳೆಯರನ್ನ ಮತ್ತು ಮಕ್ಕಳನ್ನ ಲೈಂಗಿಕತೆಗೆ ಬಳಸಿಕೊಳ್ಳೋದು ಮತ್ತು ಲೈಂಗಿಕ ದೌರ್ಜನ್ಯಕ್ಕೆ ಒಳಪಡಿಸುವುದು ಮತ್ತು ವೇಶ್ಯಾವಾಟಿಕೆಗೆ ಬಳಸಿಕೊಳ್ಳುವ ಸಲುವಾಗಿ ಈ ಮಹಿಳೆ ಮತ್ತು ಮಕ್ಕಳನ್ನ ಕಳ್ಳ ಸಾಗಾಣಿಕೆ ಮಾಡ್ತಾರೆ. ಕಳ್ಳ ಸಾಗಾಣಿಕೆ ಮಾಡೋದ್ರ ಜೊತೆಗೆ ಅದೇ ಅಲ್ಲದೆ ಪ್ರಮುಖವಾಗಿ ಮಕ್ಕಳನ್ನ ಅವ್ರನ್ನ ಯಾಕೆ ಮಾಡ್ತಾರೆ ಅಂದ್ರೆ, ಈ ಭಿಕ್ಷಾಚನೆ ಬೀದಿ ರಸ್ತೆಗಳಲ್ಲಿ ಮತ್ತು ಇತರ ಕಡೆ ಭಿಕ್ಷಾ ಭಿಕ್ಷಾಟನೆ ಮಾಡೋ ಸಲುವಾಗಿ ದಂಧೆಯನ್ನಾಗಿ ಮಾಡಿಕೊಂಡು ಇತರ ದುಷ್ಕೃತ್ಯಗಳಲ್ಲಿ ತೊಡಗಲು. ಮತ್ತೆ ಈ ಸಾಮಾನ್ಯವಾಗಿ ಮಳ ಕಳ್ಳ ಸಾಗಾಣಿಕೆ ಯಾಕೆ ಮಾಡ್ತಾರೆ ಅಂತಂದ್ರೆ, ಮಹಿಳೆ ಆಗ್ಬೋದು, ಮಕ್ಕಳಾಗ್ಬೋದು, ಪುರುಷರಾಗ್ಬೋದು, ಯಾವುದೇ ಒಂದು ಈ ಜೀತ ಪದ್ಧತಿಯಲ್ಲಿ ತೊಡಗಿಸ್ಕೊಳ್ಳೋದು, ಕಷ್ಟಕರ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು, ಸಮಾಜದ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಸುವ ಸಲುವಾಗಿ ಅದರ ಅವರ ಅಂಗಾಂಗಗಳನ್ನು ಕಸಿಯುವ ಉದ್ದೇಶದಿಂದ ಅಂತ ಮಾನವ ಕಳ್ಳ ಸಾಗಾಣಿಕೆಯನ್ನ ಮಾಡಿ ಅವ್ರನ್ನ ಬೇರೊಂದು ಕಡೆ ಸಾಗಾಟ ಮಾಡುವ ಸಂದರ್ಭಗಳು ಅಥವಾ ಅವರು ಬೇರೆ ರೀತಿಯ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು, ಸಮಾಜ ದುಷ್ಕೃತ್ಯಗಳಲ್ಲಿ ತೊಡಗಿಸ್ಕೊಳ್ಳೋದು.
ಈ ಸಮಯದಲ್ಲಿ ಸಿಡಿಪಿಒ ಜಿಎಂ ರಫೀಕ್ ಮಹಿಳಾ ಮತ್ತು ಮಕ್ಕಳ ಕಳ್ಳಸಾಗಾಣಿಕೆ ತಡೆ ವಿಷಯದ ಬಗ್ಗೆ ಅರಿವು ಮೂಡಿಸಿದರು.
ಆ ಸಹಾಯವಾಣಿಗೆ ಮಾಹಿತಿ ಕೊಟ್ಟರೆ ಮುಂದಿನ ಕ್ರಮ ಎಲ್ಲ ಅದಕ್ಕೆ ಸಂಬಂಧಪಟ್ಟ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಇತರೆ ಇನ್ನೂ ಹಲವಾರು ಇಲಾಖೆಗಳು ಇದರಲ್ಲಿ ಸಹಭಾಗಿತ್ವದೊಂದಿಗೆ ಈ ಒಂದು ಮಾನವ ಕಳ್ಳ ಸಾಗಾಣಿಕೆಯನ್ನು ತಡೆಯಬಹುದು. ಇನ್ನು ಮಕ್ಕಳ ವಿಷಯಕ್ಕೆ ಅಂತ ಬಂದಾಗ ತಮ್ಗೆ ಗೊತ್ತಿದೆ, ಇತ್ತೀಚಿನ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳು ವಿಶೇಷವಾಗಿ ಗಾಂಜಾ ಗಾಂಜಾ ಬಾಲ್ಯವಿವಾಹ ವಿಷಯದಲ್ಲಿ ಈವನ್ ಏನು ಹಿಂದುಳಿದ ಜಿಲ್ಲೆಗಳು ಅಂತ ನಾವು ಏನು ಹೇಳ್ತೀವಿ, ಹೈದರಾಬಾದ್ ಕರ್ನಾಟಕ, ಆ ಜಿಲ್ಲೆಗಳಿಗಿಂತ ಅಂದರೆ ಮುಂಚೂಣಿಯಲ್ಲಿ ಜಾಸ್ತಿ ಬಾಲ್ಯವಿವಾಹಗಳು ನಡೆಯುವಂತಹ ಜಿಲ್ಲೆ ಆಗಿದೆ. ಹೀಗಾಗಿ ಇದಕ್ಕೆ ಬಾಲ್ಯವಿವಾಹ ನಿಲ್ಲಬೇಕಾದ್ರೆ ಪೋಷಕರು, ಸಾರ್ವಜನಿಕರು ಎಲ್ಲರ ಸಹ ಒಂದು ಒಂದು ಸಹಯೋಗ ಅಗತ್ಯ ಇದೆ.
ವಕೀಲರ ಸಂಘದ ಉಪಾಧ್ಯಕ್ಷ ನಂದೀಶ್ವರ ರೆಡ್ಡಿ ಕಾರ್ಯಕ್ರಮದ ನಿರೂಪಣೆ ಮಾಡಿದರು.
ಅಂತ ಒಂದು ಉದ್ದೇಶದಿಂದ ನಿಮಗೆ ಬಟ್ಟೆ ಆಗಲಿ, ಮೊಬೈಲ್ ಆಗಲಿ, ಮೊಬೈಲ್ ಕರೆನ್ಸಿ ರೀಚಾರ್ಜ್ ಮಾಡಿಸೋದಾಗಲಿ, ಯಾವುದೋ ನಿಮ್ಮ ದಿನನಿತ್ಯದಲ್ಲಿ ಏನೇ ಒಂದು ಬಳಸ್ತಾ ಇದ್ದೀರ, ಅದನ್ನ ನಿಮಗೆ ಗೊತ್ತಿಲ್ಲದೆ ಅವನು ನಿಮ್ಗೆ ಆಗ್ತಾ ಇದೆ ಅಂದರೆ ಆ ಮೈಂಡಲ್ಲಿ ಕ್ರಿಮಿನಲ್ ಮೈಂಡ್ ಇದೆ, ನಿಮ್ಮನ್ನ ಏನಾದರೂ ದುರುಪಯೋಗ ಪಡಿಸ್ಕೋಬೇಕು, ಅಕ್ರಮ ಚಟುವಟಿಕೆಗಳು ಬಳಸ್ಕೊಬೇಕೆ ಅವನು ಈ ಥರ ಮಾಡ್ತಾ ಇದೆ ಅಂತ ನೀವು ಎಚ್ಚೆತ್ಕೋಬೇಕು. ಅವಾಗ ಈ ಕಳ್ಳಸಾಗಾಣಿಕೆಯನ್ನು ತಡೆಗಟ್ಟಲು ನಾವೆಲ್ಲ ಆ, ಸಾಧ್ಯ ಆಗುತ್ತೆ.
ಈ ಕಾರ್ಯಕ್ರಮದಲ್ಲಿ ಜೆಎಂಎಫ್ಸಿ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಹರೀಶ್ ಕೆಎಂ, ವಕೀಲರ ಸಂಘದ ಅಧ್ಯಕ್ಷ ರಾಮನಾಥ್ ರೆಡ್ಡಿ, ಉಪಾಧ್ಯಕ್ಷ ನಂದೀಶ್ವರ ರೆಡ್ಡಿ, ಸಿಡಿಪಿಒ ಜಿಎಂ ರಫೀಕ್, ಸರ್ಕಾರಿ ಅಭಿಯೋಜಕ ರಾಮಮೂರ್ತಿ, ಪೊಲೀಸ್ ಉಪನಿರೀಕ್ಷಕ ಕೆ ಗಣೇಶ್, ವಕೀಲರಾದ ಚೇತನ್, ಶ್ರಾವಣಿ, ಮಮತಾ, ನ್ಯಾಯಾಲಯದ ಸಿಬ್ಬಂದಿ, ಕಕ್ಷಿದಾರರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು.